Hi friend, welcome to my channel. Friends, ಈ ದಿನ ನಾವು ಮೇತಿ ಪಲಾವ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಇದು ತುಂಬ ತಂಪು ಕೂಡ. ನೋಡಿ, ಇದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡೋಣ ಬನ್ನಿ. ನಾನೀಗ ಅದಕ್ಕೆ ನೋಡಿ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ ನೋಡಿ ಚಕ್ಕೆ, ಮರಾಠಿ ಮೊಗ್ಗು, ಅನಾನಸ್ ಮೊಗ್ಗು, ನೋಡಿ ಗರಂ ಮಸಾಲೆಗಳು ಪೌಡ್ರ್ ತೊಗೊಂಡಿದ್ದೀನಿ, ಟೊಮೆಟೊ, ಈರುಳ್ಳಿ, ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಲ್ಟು, ಕೊತ್ತಂಬರಿ ಸೊಪ್ಪು, ಆಯಲ್ಲು, ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಫೆನುಗ್ರೀಕ್ ಅಂದರೆ ಮೆಂತ್ಯ ಸೊಪ್ಪು ಮಾಡ್ತಾಯಿದ್ದೀನಿ ನೋಡಿ ಪಲಾವು. ನೋಡಿಕೆ ಪಾನ್ ಇಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕಿ ಈಗ ನಾನು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು 2 ಪೀಸು ಚಕ್ಕೆ ಹಾಕಿದ್ದೀನಿ. ಇದು ಅನಾನಸ್ ಹೂವು ಇದೆಲ್ಲ ಫ್ಲವರು, ಅದನ್ನು ಹಾಕ್ತಾಯಿದ್ದೀನಿ, ಅನಾನಸ್ ಫ್ಲವರು. ಇವಾಗ ಏಲಕ್ಕಿ ಕಾಯಿ ಎರಡಿತ್ತಲ್ಲ ಅದನ್ನು ಬಿಡಿಸಿಟ್ಟು ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿನ ಸೇರಿಸ್ಕೊಂಡು ಎಲ್ಲನೂ ಒಂದು ಕಡೆಯಿಂದ ಎಲ್ಲನೂ ಫ್ರೈ ಮಾಡೋಣ. ತುಂಬ ತಂಪು, ಬೇಸಿಗೆಗೆಲ್ಲ ಒಳ್ಳೆಯದು. ಮತ್ತು ಅದಕ್ಕೆ ಈರುಳ್ಳಿನೂ ಕೂಡ ಆ್ಯಡ್ ಮಾಡ್ಕೊತಾಯಿದ್ದೀನಿ, ಸೇರಿಸ್ಕೊಂಡು ಅದನ್ನು ಕೂಡ ನಾವು ಫ್ರೈ ಮಾಡೋಣ. ಇವಾಗ ನಾನು ಪುದೀನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಒಂದು ಕಡೆಯಿಂದ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಈಗ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಕೂಡ ಸೇರಿಸ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿಗೆ ಇನ್ನೊಂದು ಹೆಸರು ಮೇಥಿ ಅಂತ, ಅದಕ್ಕೆ ನಾನು ಮೇತಿ ಪಲಾವ್ ಅಂತ ಹೇಳಿದ್ದು. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಕ್ಕಳು ಮತ್ತು ದೊಡ್ಡವರೆಲ್ಲ ಇಷ್ಟಪಟ್ಟು ತಿಂತಾರೆ. ಲಂಚ್ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ ಚೆನ್ನಾಗಿದೆ. ಸ್ವಲ್ಪ ಚಿಟಿಕೆ ಅರಿಶಿಣನೂ ಕೂಡ ಸೇರಿಸಿದ್ದೀನಿ, ಆ್ಯಂಟಿಬಯೋಟಿಕ್ ಅಂತ ಅರಿಶಿಣ ಪೌಡ್ರೂ. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ, ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿರಿಯಾನಿ ಪೌಡ್ರು ಕೂಡ ಸೇರಿಸ್ತಾಯಿದ್ದೀನಿ, ಅದೊಂದು ಸ್ಪೂನ್ ಹಾಕಿದ್ದೀನಿ ಬಿರಿಯಾನಿ ಪೌಡ್ರನ್ನ. ಈಗ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ ಅದಕ್ಕೆ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ತುಂಬ ಈಸಿ, ಬೇಗ ಮಾಡುವಂಥದ್ದು. ಈಗ ನಾನು ರೈಸು ತೊಳೆದಿಟ್ಟಿದ್ದೆ ಅಕ್ಕಿನ, ಅದನ್ನು ಸೇರಿಸ್ಕೊಂಡು ಈಗ ಮೀಡಿಯಮ್ ಫ್ಲೇಮಲ್ಲಿ ಇರಲಿ ಉರಿ. ಈಗ ಅದನ್ನೆಲ್ಲ ಒಂದು ಕಡೆ ಫ್ರೈ ಮಾಡ್ತಾಯಿದ್ದೀವಿ. ಈಗ ಸ್ವಲ್ಪ ಅದಕ್ಕೆ ನಾನು ಮೊಸರು ಕೂಡ ಸೇರಿಸಿ ಅದನ್ನು ಫ್ರೈ ಮಾಡಲ್ಲ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ, ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ. ತುಂಬ ಚೆನ್ನಾಗಿ ಗಮ್ ಅಂತ ಇದೆ.
ಏನು ಇದಕ್ಕೆ ಜಾಸ್ತಿ ವೆಜಿಟೇಬಲ್ಸ್ ಏನು ಕಟ್ ಮಾಡಲ್ವಲ್ಲ, ಹಾಗೆ ಸೊಪ್ಪಲ್ಲೇ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಪಕ್ಕದಲ್ಲಿ ಬಿಸಿ ನೀರು ಕಾಯಿಸಿಟ್ಟಿದ್ದೆ, ಅದನ್ನು ಸೇರಿಸ್ತಾಯಿದ್ದೀನಿ. ಈಗ ನಾವು ತಣ್ಣೀರು ಹಾಕಿದ್ರೆ ಅನ್ನ ಎಲ್ಲ ಮೆತ್ತಗಾಗಿ ಎಲ್ಲ ಮೆತ್ತೆ ಥರ ಆಗುತ್ತೆ ಅನ್ನ. ಹಾಗಾಗಿ ಇದು ಹಾಕಿದ್ರೆ ಒಂದು ಉದುರು ಉದುರಾಗಿರುತ್ತೆ. ನೋಡಿ ಇವಾಗ ಎಲ್ಲ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿದೆ. ರೈಸ್ ಎಲ್ಲ ಗಮ್ ಅಂತ ಇದೆ. ನೋಡಿ ಇವಾಗ ಎಲ್ಲನೂ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನಾನು ಒಂದೂವರೆ ಲೋಟಕ್ಕೆ ಅಕ್ಕಿಗೆ ಎಲ್ಲನೂ ಒಂದೊಂದು ಸ್ಪೂನ್ ಹಾಕಿದ್ದೆ ಮೆಜರ್ಮೆಂಟು ಸಾಮಾನುಗಳು. ನೀವು ಕೂಡ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ಅದನ್ನು ನೋಡ್ಕೊಂಡು ನೀವು ಮಾಡ್ಬೋದು. ಈಗ ಒಂದು ಪ್ಲೇಟ್ಗೆಲ್ಲ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ನೋಡ್ತಾಯಿದ್ರೆ ವಾವ್ ಸೂಪರಾಗಿದೆ. ನೋಡ್ತಾಯಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ, ಮಕ್ಕಳು ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ನೋಡಿ ಒಳ್ಳೆ ಕಲರ್ಫುಲ್ಲಾಗೂ ಬಂದಿದೆ, ಘಮ್ ಅಂತ ಇದೆ. ನೋಡಿ ತುಂಬ ಚೆನ್ನಾಗಿದೆ. ನೋಡ್ತಾಯಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ಆಹಾ ಸೂಪರಾಗಿದೆ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.